ನಾನು ಮಳವಳ್ಳಿ ಘಟಕ ಮಂಡ್ಯ ವಿಭಾಗದಿಂದ ಶ್ರೀಧರ್ ಮೂರ್ತಿ, ಚಾಲಕ ಕಮ್ ನಿರ್ವಾಹಕ, ಬಿಲ್ಲೆ ಸಂಖ್ಯೆ ಇಪ್ಪತ್ತಾರು ಹತ್ತು. ಆದ ನಾನು ನಮ್ಮ ಸಮಸ್ತ ಕಾರ್ಮಿಕರ, ಅಲ್ಲ ಸಾರಿ, ನೌಕರರ ಪರವಾಗಿ ಹೇಳುವುದೇನೆಂದರೆ, ನಮ್ಮ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ನಮ್ಮ ಸಕಲ ನೌಕರರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟೋಸ್ಕರ ಒಂದು ವೈದ್ಯಕೀಯ ಸೌಲಭ್ಯವನ್ನು, ಕ್ಯಾಶ್ಲೆಸ್ ವೈದ್ಯಕೀಯ ಸೌಲಭ್ಯವನ್ನು ತಂದಿದ್ದಾರೆ. ಅದು ನಮಗೆಲ್ಲ ತುಂಬ ಅನುಕೂಲ ಆಗಿದೆ ಅಂತ ಅಂದ್ಬಿಟ್ಟು ನನ್ನ ಅನಿ- ಅನಿಸಿಕೆ. ಆದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಮುಂದಿನ ದಿನಗಳಲ್ಲಿ ತುಂಬ ತುಂಬ ಸಂತೋಷ ಆಗಿದೆ. ಹಾಗೆ ಸರ್ಕಾರನೂ ಕೂಡ ಇದಕ್ಕೆ ಸಹಮತ ಕೊಟ್ಟು ಇದೊಂದು ಕಾರ್ಯನ ಯಶಸ್ವಿಗೊಳಿಸಿದೆ. ಯಾಕಂದ್ರೆ ಇಷ್ಟು ದಿನ ಯಾವುದೇ ಕಾರಣಕ್ಕೂ ನಾವು ಹೊರಗಡೆ ಹೋಗಿ ವೈದ್ಯಕೀಯ ಇದನ್ನ ನಾವು ಸ್ವಂತ ಪೇ ಮಾಡಿ ನಂತರ ಅದನ್ನ ಡಿಪೋದಲ್ಲಿ ಬಂದು ಅದನ್ನ ವಾಪಸ್ ತಗೊಳ್ತಾ ಇದ್ದದ್ದು ಕಡಿಮೆ ಹಣ ಆಗ್ತಾ ಇತ್ತು. ಆದ್ರಿಂದ ಈಗ ಅದು ಸಂಪೂರ್ಣವಾಗಿ ಸರ್ಕಾರ ಹಾಗೂ ಆಡಳಿತ ಮಂಡಳಿ ಹಾಗೂ ಎಲ್ಲ ನಮ್ಮ ಸಮಸ್ತ ನೌಕರರ ಪರವಾಗಿ ಇದೊಂದು ಕಾರ್ಯ ಯಶಸ್ವಿಯಾಗಿದೆ. ಆದ್ರಿಂದ ಇನ್ನು ಮುಂದೆ ಯಾವುದೇ ಆದಂತ ವೆಚ್ಚ ಭರಿಸುವಂತ ಕೆಲಸ ಇರುವುದಿಲ್ಲ ಆಸ್ಪತ್ರೆಗಳಲ್ಲಿ. ಹಾಗೆ ನಮ್ಗೆ ಇದಕ್ಕಿಂತ ಮುಖ್ಯವಾಗಿ ಇದು ಮುಖ್ಯನೇ, ಆದ್ರೆ ಇನ್ನೊಂದು ದೊಡ್ಡ ಮುಖ್ಯವಾದದ್ದು ಅಂತ ಅಂದ್ರೆ ವೇತನ. ನಮಗ್ ಬೇಕಾಗಿರೋದು ಸರಿ ಸಮಾನ ಸಮಾನ ವೇತನ ಬೇಕು.
ಸರ್, ಎಲ್ಲರಿಗೂ ನಮಸ್ಕಾರ. ನಾವು ಮಳವಳ್ಳಿ ಘಟಕದವರು ವಿಜಯ್ ಕುಮಾರ್, ಬಿಲ್ಲೆ ಸಂಖ್ಯೆ ಇಪ್ಪತ್ತೊಂದು ಇಪ್ಪತ್ತ್ಮೂರು, ಡಿ ಕಮ್ಸಿ. ಸರ್, ನನ್ನ ಅನಿಸಿಕೆ ಏನಂದ್ರೆ, ನಮಗೆ ಇಷ್ಟು ವರ್ಷದಿಂದ ಸಂಸ್ಥೆ ನಮಗೆ ಭಾಳ ಧೋರಣೆ ತೋರಿತ್ತು. ಆದರೆ ಈಗ ಸರ್ಕಾರ ಮತ್ತು ಸಂಸ್ಥೆ ಎರಡೂ ಒಟ್ಟಿಗೆ ಒಟ್ಟಿಗೆ ಸೇರಿ ನಮಗೆ ಒಂದು ಕ್ಯಾಶ್ಲೆಸ್ ಆರೋಗ್ಯ ಇದನ್ನ ನಮ್ಗೆ ಕೊಟ್ಟಿದೆ. ನಮ್ಗೆ ಕೊಟ್ಟಿರೋದ್ರಿಂದ ನಮಗೆ ಏನು ಬೆನಿಫಿಟ್ ಅಂದ್ರೆ, ನಮ್ಮ ತಂದೆ ತಾಯಿ ವಯಸ್ಸಾಗಿದ್ದಾರೆ, ಅರವತ್ತು ಎಪ್ಪತ್ತು ವರ್ಷ. ನಾವು ಯಾವುದೇ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಜೋಬಲ್ಲಿ ಇಟ್ಕೊಂಡೇ ಹೋದ್ರೆ ನಮಗೆ ಒಂದು ಒಂದು ಟ್ರೀಟ್ಮೆಂಟ್ ಒಂದು ಇದಿತ್ತು. ಈಗ ನಮ್ಗೆ ಆ ಭಯ ಇಲ್ಲ. ಇವಾಗ ನಾವು ಬೇರೆ ಕಡೆ ಸಾಲ ಮಾಡಬೇಕಿತ್ತು ಹೆಚ್ಚಿನ ಇದಕ್ಕೆ ದು ಹಣಕ್ಕಾಗಿ. ಅದಕ್ಕೆ ನಮ್ಗೆ ಈಗ ಭಯ ಇಲ್ಲ. ಸರ್ಕಾರ ತುಂಬ ಹೃದಯದಿಂದ ನಮ್ಗೆ ಈ ಕೆಲಸವನ್ನು ಮಾಡಿಕೊಟ್ಟಿದೆ ಮತ್ತು ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಎಂ ಡಿ ಸಾಹೇಬರು ನಮ್ಗೆ ತುಂಬಾ ನಮ್ಗೆ ಸಹಾಯ ಮಾಡಿದ್ದಾರೆ. ಈ ವಿಷಯದಲ್ಲಿ ನಾವು ಅವ್ರಿಗೆ ಚಿರಋಣಿಯಾಗಿರ್ಬೇಕು. ಮೇನಾಗಿ ಸರ್ಕಾರದಲ್ಲಿರೋ ಈಗಿನ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸಾಹೇಬರು ನಮ್ಮನ್ನ, ಎಲ್ಲ ಎಲ್ಲ ಸರ್ಕಾರದವರು ನಮ್ಮನ್ನ ನೋಡ್ಬಿಟ್ಟಾರೆ. ಈಗ ಕೊಡ್ತೀನಿ, ಇವಾಗ ಕೊಡ್ತೀನಿ, ನಾಳೆ ಕೊಡ್ತೀನಿ, ಮುಂದಿನ ವರ್ಷ ಕೊಡ್ತೀನಿ ಅನ್ಕೊಂಡೇ ಬಂದವ್ರೆ. ಆದ್ರೆ ಈಗ ಆ, ಸಿದ್ದರಾಮಯ್ಯ ಸಾಹೇಬರು ಮತ್ತೆ ನಮ್ಮ ನೆಚ್ಚಿನ ಸಾರಿಗೆ ಮಂತ್ರಿ ರಾಮಲಿಂಗ ರೆಡ್ಡಿ ಸಾಹೇಬರು ಮನಸ್ಸು ಮಾಡಿ ನಮಗೆ ಈ ಕ್ಯಾಶ್ಲೆಸ್ ಇದನ್ನ ನಮಗೆ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮ್ಗೆ ತುಂಬಾ ಅನುಕೂಲ ಆಗಿದೆ. ನಾವು ಕಷ್ಟಪಡ್ತೀವಿ, ಎಲ್ಲದಕ್ಕಿಂತ ಜಾಸ್ತಿ ನಾವೇ ಕಷ್ಟ. ಎಂತಪ್ಪ ರಾತ್ರಿ ನಿದ್ದೆ ಇಲ್ಲ. ಎಂತಪ್ಪ ನಮ್ಮ ಗಾಡೀಲಿ ಅರವತ್ತರಿಂದ ಎಪ್ಪತ್ತು ಜನ ಇರ್ತಾರೆ. ಅವ್ರಿಗೆಲ್ಲ ನಾವೇ ಹೊಣೆಗಾರಿಕೆಯಾಗಿ ನಾವು ತುಂಬಾ ಕೆಲಸ ಮಾಡ್ತೀವಿ. ಅದಕ್ಕೋಸ್ಕರ ನಮ್ಗ ಯಾವುದೇ ಕೊಟ್ಟಿರ್ಲಿಲ್ಲ. ಈಗ ನಮ್ಗೆ ಇದನ್ನ ಕೊಟ್ಟಿದೆ. ದಯಮಾಡಿ ಇನ್ನು ಮುಂದಕ್ಕೆ ನಮ್ಗ ಪೇಮೆಂಟ್ ಸರಿ ಸಮಾನ ವೇತನ ನಮ್ಗೆ ಕೊಡಿಸ್ಬೇಕಾಗಿ, ನಮ್ಮನ್ನು ಎಲ್ಲರನ್ನೂ ಸರಿ ಸಮಾನವಾಗಿ ಸ- ಸರ್ಕಾರದಂಗೆ ನಮ್ಮನ್ನು ಸರಿ ಸಮಾನವಾಗಿ ನೋಡ್ಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಹಾಗೂ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಚಿರಋಣಿಯಾಗಿರ್ತೀವಿ ಯಾವಾಗಲೂ. ಈ ಒಂದು ಕ್ಯಾಶ್ಲೆಸ್ ತಂದು ಕೊಟ್ಟಿರೋದ್ರಿಂದ ನಾವು ಯಾವಾಗಲೂ ಅವ್ರಿಗೆ ಚಿರಋಣಿ ಆಗಿರ್ತೀವಿ. ಆದ್ರಿಂದ ನಮಗೂ ಸರಿ ಸಮಾನ ವೇತನ ಕೊಡ್ಬೇಕು ಅಂತ ತಮ್ಮಲ್ಲಿ ಹೃತ್ಪೂರ್ವಕವಾಗಿ ಮನವಿ ಮಾಡ್ಕೊಳ್ತೀವಿ.
ಕ್ಯಾಶ್ಲೆಸ್ ಈ ಹೊಸ ಒಂದು ಯೋಜನೆ ಮಾಡಿರೋದ್ರಿಂದ ನನ್ನ ಕುಟುಂಬಕ್ಕೆ ತುಂಬಾ ಅನುಕೂಲವಾದಂತ ಇದು. ನಿಜವಾಗ್ಲೂ ಇದು ತುಂಬಾ ಅನುಕೂಲ ಆಗ್ತದೆ. ಯಾಕೆಂದ್ರೆ ನಾನು ಸುಮಾರು ದುಡ್ಡುಗಳು ಖರ್ಚು ಮಾಡಿದ್ರೆ ಅದ್ರ ಒಂದು ಕಾಲ್ ಪರ್ಸೆಂಟ್ ಕೂಡ ಬರ್ತಿರ್ಲಿಲ್ಲ. ಈ ಒಂದು ಸ್ಕೀಮ್ ನಿಂದ ನನ್ನ ಕುಟುಂಬವನ್ನ ರಕ್ಷಣೆ ಮಾಡ್ಕೊಳ್ಳೋಕೆ, ಒಳ್ಳೆ ಒಳ್ಳೆ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯೋದಕ್ಕೆ ತುಂಬಾ ಅನುಕೂಲನಾಗಿದೆ. ಈ ಒಂದು ವ್ಯವಸ್ಥೆ ಮಾಡೋದಕ್ಕೆ ತುಂಬಾ ನಮ್ಮ ಸಾರಿಗೆ ಇಲಾಖೆಗೆ ಧನ್ಯವಾದಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ಲ ನನ್ನ ಬಡ ಕಾರ್ಮಿಕರುಗಳಿಗೆ ಇವತ್ತು ಒಂದಿನ ಏನಂದ್ರೆ ಆ ಮಕ್ಕ ಫ್ಯಾಮಿಲಿಗೆ ಏನಾರ ತೊಂದರೆ ಆಯ್ತು ಅಂದ್ರೆ ಜೀವಮಾನ ಪೂರ್ತಿ ಸಾಲ ಮಾಡಿ ಅದನ್ನ ತೀರ್ಸ್ಬೇಕಾದಂತ ಒಂದು ಪರಿಸ್ಥಿತಿ ಇತ್ತು. ಆದ್ರೆ ಇದ ಕ್ಯಾಶ್ಲೆಸ್ ಮಾಡೋದ್ರಿಂದ ನನ್ನ ತಂದೆ ತಾಯಿ, ಹೆಂಡತಿ, ಮಕ್ಕಳ ಪ್ರಾಣ ಕೂಡ ಉಳಿಸ್ಬೋದು ಅಂತ ಒಂದು ಆಧಾರವಾದಂತ ಒಂದು ಸ್ಕೀಮ್ ಅನ್ನ ಮಾಡಿದ್ದಾರೆ. ನಿಜವಾಗ್ಲೂ ಅದು ನಮ್ಮ ಎಂ ಡಿ ಸಾಹೇಬರಿಗೆ ಧನ್ಯವಾದ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿ ನನ್ನ ಬಡ ಕಾರ್ಮಿಕರುಗಳಿಗೆ ಸಮಾನ ವೇತನ ಒಂದು ಕೊಡ್ಸ್ಕೊಟ್ರೆ ನಿಜವಾಗ್ಲೂ ಇದ- ಇದರಂತ ಒಂದು ಪುಣ್ಯ ಕಾರ್ಯ ಮತ್ತೊಂದಿಲ್ಲ ಅಂತ ಎಂ ಡಿ ಸಾಹೇಬರಲ್ಲಿ ಮತ್ತೆ ಮನವಿ ಮಾಡ್ಕೊಂಡು ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
C R Shivaramegowda, Malavalli depot, Mandya ವಿಭಾಗ. ಇವತ್ತು ನಾವು ಯಾವ ವಿಚಾರವನ್ನ ಪ್ರಸ್ತಾಪ ಮಾಡಬೇಕು ಅಂದ್ರೆ, ಇವತ್ತು ನಮ್ಮ ನೌಕರರು ಸುಮಾರು ಬಹುದಿನಗಳ ಕನಸಾಗಿದ್ದಂತ ಒಂದು ಕ್ಯಾಶ್ಲೆಸ್ ಯೋಜನೆಯನ್ನ ಇವತ್ತು ಎಲ್ಲರೂ ಕೂಡ ಸಂತೋಷದಿಂದ, ಕಾರ್ಡ್ ವಿತರಣೆ ಆದ್ರೆ ಎಲ್ಲ ನಮ್ಮ ನೌಕರರು ಸಂತೋಷ ಪಡ್ತಾರೆ. ಇಂಥ ಸಂತೋಷ ಇನ್ನೊಂದಿಲ್ಲ. ಆದ್ರೆ ಸಾಮಾನ್ಯ ವ್ಯಕ್ತಿ ಒಂದು ಚಳಿ ಜ್ವರ ಅನ್ಕೋದ್ರು ಐನೂರು ಸಾವಿರ ರೂಪಾಯಿ ಇಲ್ದೇನೆ ಮನೆಗೆ ಬರುವಂಗಿಲ್ಲ. ಅಂಥದ್ರಲ್ಲಿ ತಂದೆ ತಾಯಿ, ಮಕ್ಕಳು, ಹೆಂಡತಿ ಇವ್ರಿಗೆ ಮಿನಿಮಮ್ ಇಲ್ಲ ಅಂದ್ರೂ ಸುಮಾರು ಆ, ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಆರೋಗ್ಯ ಪರಿಸ್ಥಿತಿಗಳು ಹದಗೆಡುವುದಂತೂ ಸತ್ಯ. ಅದರಿಂದ ಒಂದು ಇವತ್ತು ನಮ್ಮ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ರಾಮಲಿಂಗಾರೆಡ್ಡಿ ಸಾಹೇಬರು ಹಾಗೂ ನಮ್ಮ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಾದ ಅನೂಪ್ ಕುಮಾರ್ ಸಾಹೇಬರು ಎಲ್ಲರೂ ಜೊತೆಗೂಡಿ ಕೈ ಜೋಡಿಸಿ ಈ ಒಂದು ಕ್ಯಾಶ್ಲೆಸ್ ವ್ಯವಸ್ಥೆಯನ್ನ ನಮ್ಮ ನೌಕರರಿಗೆ ಮಾಡಿಕೊಟ್ಟಿರೋದು ತುಂಬಾ ಸಂತೋಷದಾಯಕವಾದಂತ ವಿಷಯ. ದಯಮಾಡಿ ಇವತ್ತು ನಮ್ಮ ಇವತ್ತಿನ ಸರ್ಕಾರ ಏನು ಒಂದು ಚುನಾವಣಾ ಪೂರ್ವದಲ್ಲಿ ಏನು ಒಂದು ಭರವಸೆಯನ್ನ ಕೊಟ್ಟಿದ್ರು, ನಮ್ಮ ಸರ್ಕಾರ ಬಂದ್ ಬಹುಮತದಿಂದ ಬಂದ್ರೆ ನಮ್ಮ ಸಾರಿಗೆ ನೌಕರರನ್ನ ಸರ್ಕಾರಿ ನೌಕರರನ್ನಾಗಿ ಸರಿ ಸಮಾನ ವೇತನವನ್ನ ಕೊಡ್ತೀವಿ ಅನ್ನುವಂತ ಒಂದು ಭರವಸೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಜೊತೆಗೂಡಿ ಎಲ್ಲಾ ನಮ್ಮ ಕ- ಆ, ಸರ್ಕಾರದ ಈಗ ಆಲ್ರೆಡಿ ಇರುವಂತ ಎಲ್ಲಾ ಮಿನಿಸ್ಟ್ರು ಆಗ್ಬೋದು, ಎಲ್ಲ ಸಚಿವರುಗಳು, ಶಾಸಕರು, ಎಂ ಎಲ್ ಎಗಳು ಎಲ್ಲ ಸೇರಿ ಒಂದು ಭರವಸೆಯನ್ನು ಕೊಟ್ಟಿದ್ರು. ಅದೇ ರೀತಿ ನಮಗೆ ಸರ್ಕಾರ ಬಂದು ಒಂದೂವರೆ ವರ್ಷ ಕಳೀತಾ ಇದೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಕೈ ಮೋ- ಕೈ ಮುಗಿದು ಬೇಡುವುದೇನೆಂದ್ರೆ, ಸರ್ಕಾರಿ ನೌಕರರಿಗೆ ಹಾಗೂ ಸಾರಿಗೆ ನೌಕರರಿಗೂ ಸಮಾನ ವೇತನವನ್ನ ಕಲ್ಪಿಸುದ್ದೇ ಆದ್ರೆ ದಯಮಾಡಿ ನಮ್ಮ ನೌಕರರು ನಿಮ್ಮ ಒಂದು ಭಾವಚಿತ್ರಗಳನ್ನ ಮನೆ ಮನೇಲಿ ಇಟ್ಕೊಂಡು ಪೂಜೆ ಮಾಡೋದಂತೂ ಶತಸಿದ್ಧ.
ಸರ್ಕಾರಕ್ಕೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಪ್ಪ ಅಂದ್ರೆ ನೌಕರರಿಗೆಲ್ಲ ಆರೋಗ್ಯ ಸಂಜೀವಿನಿ ಇರ್ಲಿಲ್ಲ. ಈ ವ್ಯವಸ್ಥೆನ ಈಗ ತಂದಿರೋದು ನನಗೆ ಬಹಳ ಸಂತೋಷ ಆಗಿದೆ. ಹಾಗೆ ಮುಂದಿನ ನಡೆ ಆಡಳಿತ ಮಂಡಳಿ, ಸರ್ಕಾರ ಗಮನಕ್ಕೆ ಬರಲಿ, ನಮ್ಮ ವೇತನನ ಹೆಚ್ಚಿಸೋ ಕಡೆ ಗಮನ ಕೊಡ್ಲಿ ಅಂತ ಕೇಳ್ಕೊತೀನಿ ಸರ್.
ಆಗ್ಲೇ ಅಲ್ಲ, ಆಗ್ಲೇ. ಏ ಇಲ್ಲ ಇಲ್ಲ, ಆಗ್ಲೇ ಮಾಡಿತ್ತು.
ನಮಸ್ಕಾರ.
ಹಾಂ, ನಮಸ್ತೆ ಸರ್.
ನಮ್ಮ ಹೆಸರು ಸರ್?
ಶ್ರೀನಿವಾಸ್ ಅಂದ್ಬಿಟ್ಟು.
ಶ್ರೀನಿವಾಸ. ಏನಾಗಿದ್ದೀರಾ ಕಂಡಕ್ಟರ್ ಸರ್?
ಕಂಡಕ್ಟರ್ ಮದ್ದೂರು ಡಿಪೋದಲ್ಲಿ.
ಸರ್, ಈಗ ಸರ್ಕಾರ ನಿಮ್ಗೆ ಆರೋಗ್ಯ ಸಂಜೀವಿನಿ ಬಗ್ಗೆ ಕೊಟ್ಟಿದೆ, ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ ಸರ್?
ಹಾಂ ಸರ್, ನಮಗೆ ಇದು ತುಂಬ ಅನುಕೂಲಕರವಾಗಿರೋ ವಿಚಾರ ಇದು. ಯಾಕೆಂದರೆ ನಮ್ಮ ಕುಟುಂಬ ಮತ್ತು ನಮ್ಮ ಮಕ್ಕಳು ಮರಿ, ನಮ್ಮ ತಂದೆ ತಾಯಿಗೆಲ್ಲ ಇದು ಯೋಗ್ಯವಾದ ಒಂದು ವ್ಯವಸ್ಥೆ ಇದು. ಅದರಿಂದ ಇದು ನಮಗೆ ಅತ್ಯುತ್ತಮವಾಗಿ ಅನುಕೂಲಕರವಾಗಿ ನಮಗೆ ಇದು ಒಳ್ಳೆ ಅನುಕೂಲತೆ ಮಾಡ್ಕೊಡೋಕ್ಕೆ ಸಹಕಾರ ಆಗಿದೆ.
ಕುಟುಂಬದಲ್ಲಿ ಎಲ್ಲರೂ ತೋರ್ಸ್ಕೋಬೋದಲ್ವಾ ಸರ್?
ಹೌದು ಸರ್, ತಂದೆ ತಾಯಿ, ಮಕ್ಕಳು ಮತ್ತು ನಮ್ಮ ಹೆಂಡತಿ, ನಮ್ಮ ಕುಟುಂಬ ಎಲ್ಲ ತೋರಿಸ್ಕೊಡ್ಬೋದು. ಮತ್ತು ನಮ್ಗೆ ಆರೋಗ್ಯ ಬಗ್ಗೆ ಈಗ ಸ್ವಲ್ಪ ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಿದೆ ಸರ್.
ತುಂಬಾ ಅನುಕೂಲ ಅಂತೀರಾ ಸರ್?
ತುಂಬ ಅನುಕೂಲ ಆಗಿದೆ ಸರ್.
ಸರ್ಕಾರ
Sir, Maddur depot sir.
ಸರ್ಕಾರಕ್ಕೆ ತಮ್ಮ ಅಭಿನಂದನೆ ಸಲ್ಲಿಸ್ತೀರಾ ಸರ್?
ಖಂಡಿತವಾಗಿ ಸರ್, ಸರ್ಕಾರಕ್ಕೆ ತುಂಬ ಉತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀವಿ ಸರ್.
ಮತ್ತೆ ಸರ್ಕಾರದಿಂದ ತಾವು ಇನ್ನೂ ಏನಾದ್ರು ನೀವು ಆಶಾಭಾವನೆಯಾಗಿದ್ದೀರಾ ಸರ್?
ಸರ್, ನಮ್ಗೇನು ಮುಂದಕ್ಕೆ ನಮ್ಮ ಫ್ಯೂಚರ್ ಏನು ಬೇಕು ಅಂದರೆ ನಮಗೆ ಸಂಬಳ ಹೆಚ್ಚಿಗೆ ಆಗ್ಬೇಕು ಸರ್. ಅದಕ್ಕೆ ಸಮಾನ ವೇತನ ಬೇಕು. ಅದರಿಂದ ನಾವು ಅದನ್ನ ಆಶಾಭಾವನೆಯಿಂದ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ ಸರ್, ಕೋರಿಕೆ ಮಾಡ್ತೀವಿ.
ಸರ್ ನಮಸ್ಕಾರ, ನಮ್ಮ ಹೆಸರು ಸರ್?
ಹಾ ಹೇಳಿ ಸರ್. ನನ್ನ ಹೆಸರು ಪ್ರಕಾಶ ಕೆ ಎಸ್ ಅಂತ, ಪಿರಿಯಾಪಟ್ಟಣ ಡಿಪೋ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಸರ್, ಈಗ ಸರ್ಕಾರ ನಿಮ್ಗೆ ಆರೋಗ್ಯ ಕಾರ್ಡ್ ಕೊಟ್ಟಿದೆಯಲ್ಲ, ಅದ್ರ ಬಗ್ಗೆ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇದು ಇದು ನಮಗೆ ಈ ಸರ್ಕಾರ ಇದು ಮಾಡಿರೋದ್ರಿಂದ ನಮಗೆ ತುಂಬಾ ಫ್ಯಾಮಿಲಿಗೆ ಮತ್ತೆ ನಮಗೆ ಹೆಚ್ಚಾಗಿ ಡ್ರೈವರ್ ಕಂಡಕ್ಟರ್ಗಳಿಗೆ ತುಂಬಾ ಹೆಲ್ಪ್ ಆಗಿದೆ ಸರ್ ಇದರಿಂದ. ಯಾಕೆ ಅಂದ್ರೆ ಇವತ್ತು ನಮಗೆ ಆರೋಗ್ಯ ಸಮಸ್ಯೆ ತುಂಬಾ ಇದೆ. ಇದು ಸರ್ಕಾರದ ಸರ್ಕಾರಕ್ಕೆ ಇದೊಂದು thanks ಹೇಳಕ್ಕೆ ನಾವು ಇಷ್ಟಪಡ್ತೀವಿ ಸರ್. ಯಾಕೆ ಅಂದ್ರೆ ಇವತ್ತು ನಮ್ಮ ಹತ್ರ ಆರ್ಥಿಕವಾಗಿ ನಾವು ಬಹಳ ಸಮಸ್ಯೆಯಲ್ಲಿ ಇರ್ತೀವಿ. ಇದು ಆರೋಗ್ಯಕ್ಕೆ ಇದು ಈಗ ಜಾಸ್ತಿ ಹುಷಾರಿಲ್ಲದೆ ಇದ್ದಾಗ ನಮ್ಗೆ ತೋರ್ಸಕ್ಕೆ ದುಡ್ಡು ಇರೋ ಕಮ್ಮಿ ಇರೋದ್ರಿಂದ ನಾವು ಇದು ಸರ್ಕಾರ ಇದು ಮಾಡಿರೋದ್ರಿಂದ ನಮಗೆ ತುಂಬಾ ಅನುಕೂಲವಾಗಿದೆ. ಮತ್ತೆ ನಮ್ಮ ತಂದೆ ತಾಯಿ ವಯಸ್ಸಾದವ್ರು ಇರ್ತಾರೆ, ಆ, ತಂದೆ ಮತ್ತೆ ತಾಯಿ ಇವ್ರಿಗೆಲ್ಲ ಬಹಳ ಒಳ್ಳೆ ಕಾರ್ಯಕ್ರಮ ಕೊಟ್ಟಿರೋದ್ರಿಂದ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್ಕಾರದಿಂದ
ಸರ್ಕಾರದಿಂದ ಸರ್ ಇದು ಸಮಾನ ವೇತನ ಒಂದು ನಮ್ಮಲ್ಲಿ ಆ, ಮಾಡ್ಬಿಟ್ರೆ ತುಂಬಾ ಒಳ್ಳೇದು ಸರ್.
ಹಾ, ನಮಸ್ಕಾರ.
ನಮಸ್ಕಾರ ಸರ್, ನಮ್ಮ ಹೆಸರು ಸರ್?
ಹಾ, ಲೋಕೇಶ್ ಅಂತ ಹೇಳಿ, Piriyapatna depot B L C duty ಮಾಡ್ತಾ ಇದ್ದೀನಿ. ಹಾ,
ಈಗ ಸರ್ಕಾರ ನಿಮ್ಗೆ ಆರೋಗ್ಯ ಬಗ್ಗೆ ಸಂಜೀವನಿ ಕೊಟ್ಟಿದೆಯಲ್ಲ, ಅದು ಸರ್ಕಾರಕ್ಕೆ ನಿಮ್ಗೆ ಪರಿಪೂರ್ಣವಾಗಿ ಅದು ಉಪಯೋಗ ಅಲ್ವಾ ಸರ್?
ನಮ್ಗೆ ಉಪಯೋಗ ಬರುತ್ತೆ. ಏನದು ಈಗಿನ ಸಮಾಜದಲ್ಲಿ ಎಂತೆಂತ ಕಾಯಿಲೆಗಳು ಬರ್ತವೆ ಅಂತ ಹೇಳಕ್ ಆಗೋದಿಲ್ಲ. ಸಣ್ಣವಾದ್ರೂ ಆಯ್ತು, ದೊಡ್ಡವಾದ್ರೂ ಆಯ್ತು, ಅವಕ್ಕೆಲ್ಲ ನಮ್ಮ ಅನುಕೂಲನೇ. ಆಸ್ಪತ್ರೆಗೆ ಹೋದ್ರೆ ಎಷ್ಟೆಷ್ಟು ಖರ್ಚಾಗುತ್ತೆ ಅಂತ ಹೇಳಕ್ಕಲ್ಲ. ಸರ್ಕಾರದಿಂದ ನಮ್ಗೊಂದು ಅನುಕೂಲ ಮಾಡ್ಕೊಟ್ಟಿದ್ದಾರೆ. ನಮ್ಮ ಫ್ಯಾಮಿಲಿಗೆ, ನಮ್ಗೆ, ನಮ್ಮ ಮನೆಯವ್ರಿಗೆ, ಮಕ್ಕಳಿಗೆ, ತಂದೆ ತಾಯಿಗಳಿಗೆ ಎಲ್ಲರಿಗೂ ಅನುಕೂಲ ಮಾಡೋರೆ. ತುಂಬಾ ಅನುಕೂಲ ಮಾಡಿದ್ದಾರೆ.
ಕುಟುಂಬದಲ್ಲಿ ಎಲ್ಲರೂ ತೋರಿಸ್ಕೋಬೋದಲ್ವ ಸರ್?
ಎಲ್ಲರೂ ತೋರಿಸ್ಕೋಬಹುದು. ಅದು ಸರ್ಕಾರದಿಂದ ನಮ್ಗೆ ಭಾರಿ ದೊಡ್ಡ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈಗ ಮುಂದೆ ಸಮಾನ ಸಮಾನ ವೇತನ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅದ್ ಹೇಳ್ಕೊತಿ ಕೇಳ್ತಾ ಇದೀವಿ. ಹಂಗೆ ಮಾಡ್ಕೊಟ್ರೆ ನಮ್ಗೆ ಇನ್ನೂ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದೀವಿ.
ಹದಿನೈದು ವರ್ಷ ಆಯ್ತು ಸರ್, ಇನ್ನ ಇಪ್ಪತ್ತು ಸಾವಿರ ಸಂಬಳ, ಇಪ್ಪತ್ತೊಂದು ಸಾವಿರ ಸಂಬಳ ಇರೋದು. ಯಾರು ಕೊಡ್ತಾರೆ ಸರ್? ಹದಿನೈದು ವರ್ಷ ಯಾರು ದುಡಿತಾರೆ
ಈಗ ಮುಂದೆ ಏನ್ ಮಾಡ್ಬೇಕು ಅಂತ ಇಸ್ತೀರಿ ಸರ್?
ಸರ್? ನಮಗೆ ಎಲ್ಲ ಗೌರ್ಮೆಂಟ್ ಸೌಲಭ್ಯ ಅಂದ್ರೆ ಸೆವೆನ್ ಪೇ ಅಂತ ಹೇಳ್ತಾರೆ. ನಮ್ಗೆ ಸರಿ ಸಮನಾಗಿ ವೇತನ ಬೇಕು
ಸರಿ, ಈಗ ಸರ್ಕಾರಕ್ಕೆ ಏನ್ ಹೇಳ್ತೀರಿ ಸಂಬಳದ ವಿಚಾರದಲ್ಲಿ?
ಸರ್. ನಮ್ಗೆ ಎಲ್ಲರಿಗೂ, ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡೋದು ನಾವೇ ಆಗಿದ್ದೇವೆ. ರಾತ್ರಿ ಹಗಲು ಕಷ್ಟಪಟ್ಟು ಜೀವ ಅಪಾಯ ಮಾಡ್ಕೊಂಡು, ಕ- ಅನೇಕರು ಆಕ್ಸಿಡೆಂಟ್ ಮಾಡ್ಕೊಂಡು, ಕೈಕಾಲು ಮುರ್ಕೊಂಡು, ಜೀವ ಕಳ್ಕೊಂಡು ಡ್ಯೂಟಿ ಮಾಡಿರ್ತಾರೆ ನೈಟ್ ಎಲ್ಲ. ನೈಟ್ ಅಂದ್ರೂ ಹೋಗ್ಲೇಬೇಕು, ಬೆಳಿಗ್ಗೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡ್ರು. ಹೆಚ್ಚಾಗಿ ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್ ಕೊಡೋದು ಕೆ ಎಸ್ ಆರ್ ಟಿ C ಸಾರಿಗೆ ಸ- ಸಂಸ್ಥೆ ಆಗಿದೆ. ಅದು ನಮಗೆ ಇಲ್ಲ ಅಂತಂದ್ಮೇಲೆ ಆರಾಮಾಗಿ ಕೂರ್ತಾರೆ, ಎಂಟು ಹತ್ತು ಗಂಟೆಗೆ ಹೋಗ್ತಾರೆ, ನಾಲ್ಕು ಗಂಟೆ ಮನೆಗೆ ಹೋರಿಗೆ. ಅವ್ರಿಗೆ ನೋಡಿದ್ರೆ ಐವತ್ತು ಅರವತ್ತು ಎಪ್ಪತ್ತು ಸಾವಿರ ಸಂಬಳ ಇದೆ. ನಮಗ್ ನೋಡಿದ್ರೆ ರಾತ್ರಿ ಬೇಕಾದ್ರೆ ದುಡ್ಡು ಕೂಡ ಸಂಬಳ ಇಲ್ಲ ಸರ್. ಹದಿನೈದು ವರ್ಷ ಆಯ್ತು, ನನ್ನ ಪೇ ಸ್ಲಿಪ್ ತೋರಿಸ್ತೀನಿ ನಿಮಗೆ. ಇವಾಗ ಇಪ್ಪತ್ತೊಂದೇ ಬೇಸಿಕ್ ಇರೋದು ನನಗಿನ್ನು. ಏನೇ ಒಂದು ಹೆಚ್ಚು ಕಮ್ಮಿ ಆದ್ರೆ ನಮಗೆ ಫೈನ್ ಕಟ್ ಮಾಡ್ತಾರೆ. ಮೂರು ಇನ್ಕ್ರಿಮೆಂಟ್ ಕಟ್ ಮಾಡಿದ್ದಾರೆ ಇವಾಗ. ಅವರೇ ಬಂದು ಹೊಡ್ಕೊಂಡ್ರು ನಮ್ಗೆ ಫೈನ್ ಹಾಕ್ತಾರೆ. ಹಾ, ಮತ್ತೆ ಸರ್, ನಮ್ಗೆ ಸರಿ ಸಮಾನ ವೇತನ ಸೆವೆನ್ ಪೇ ಕೊಡ್ಬೇಕು.
ಏನ್ ಮಾಡ್ಬೇಕು ಅಂತೀರಿ ಒಟ್ಟಾರೆ ನಿಮ್ಗೆ ಸಂಬಳದ ವಿಚಾರದಲ್ಲಿ?
ಕರೋನಾ ನೀರ್ನ.